Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತೊಂದು ವಿಶೇಷವಾದ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೆ. ಆ, ಮೊನ್ನೆ ನಾವು ಮುಲ್ಕಿಗೆ ಹೋದಾಗ ಬಪ್ಪನಾಡು ದೇವಸ್ಥಾನದಲ್ಲಿ ನಮ್ಮ ರಿಲೇಷನ್ ಅವ್ರದ್ದು ಎಂಗೇಜ್ಮೆಂಟ್ ಇತ್ತು. ಆ, ಹಾಗೆ ಆ, ದ- ದೇವಸ್ಥಾನದಲ್ಲಿ ಒಂದು ಆ, ದುರ್ಗಾ ಪರಮೇಶ್ವರಿ ದೇವಸ್ಥಾನ ಭಾರಿ ವಿಶೇಷ ಅಲ್ಲ ಅಲ್ಲಿ. ಹಾಗೆ ಅದರ ಪಕ್ಕ ಸಭಾಭವನದಲ್ಲೇ ಎಂಗೇಜ್ಮೆಂಟ್ ಇತ್ತು. ಹಾಗೆ ದೇವಸ್ಥಾನದಲ್ಲಿ ಒಂದು ರೌಂಡ್ ಹೊಡೆದು ದುರ್ಗಾ ಪರಮೇಶ್ವರಿ ದೇವಿ ದರ್ಶನ ಮಾಡಿಕೊಂಡು, ಅಲ್ಲಿ ಒಂದು ವಿಶೇಷ ಅಂದರೆ ಡೋಲ್ ಬಾರ್ಸೋದು ಭಾರಿ ವಿಶೇಷ ಅಲ್ಲ ಫ್ರೆಂಡ್ಸ್. ಹಾಗೆ ನಾನು ಸಹ ಒಂದು ಡೋಲ್ ಬಾರ್ಸೋಕೆ ಹೋಗಿದ್ದೆ. ಆ, ಹಾಗೆ ಅದನ್ನೆಲ್ಲ ಇವತ್ತು ತೋರಿಸುವ ಹೇಳಿ ಹೊರಟಿದ್ದೆ ನಾನು, ನಿಮ್ಮೊಟ್ಟಿಗೆ ಒಂದು ಶೇರ್ ಮಾಡ್ಕೊಂಡು ಬರುವ ಹೇಳಿ.
ನನ್ನ ಮೈದ್ನನ ಸೊಸೆ ಸೇಜಲ್ ಹೇಳಿ ಅವಳೇ ಐಡಿಯಾ ಕೊಟ್ಟದ್ದು. ನಂಗೆ ಇಲ್ಲದ್ರೆ ಅಷ್ಟೆಲ್ಲ ತಲೆಗೆ ಹೋಗೋದೇ ಇಲ್ಲ. ರಾಧಾತಿಲೆಲ್ಲ ತುಂಬ ಲಾಯ್ಕಿತ್ತು, ನಾನು ಬೇಕಾದ್ರೆ ವೀಡಿಯೋ ಮಾಡ್ತೆ, ಫೋಟೋ ವೀಡಿಯೋ ಮಾಡ್ತೆ ಅಂದ್ಲು. ಹಾಗಾಗಿ ಅವಳೇ ಎಲ್ಲ ವೀಡಿಯೋ ತೆಗ್ದದ್ದು. ತುಂಬ thanks Sejal video ಮಾಡಿದ್ದಕ್ಕೆ.
ಈ ಡೋಲು ಒಂದು ಬಾರಿಸಿ ಹೋಗ್ತಾರಂತೆ, ಹಾಗೆ ನಾನು ಸಹ ಒಂದು ಡೋಲ್ ಬಾರಿಸ್ತಾ ಇದ್ದೆ. ಏನಾದ್ರು ಹೇಳ್ಕೊಂಡು ಬಾರಿಸಿದ್ರೆ ಭಾರಿ ವಿಶೇಷ ಅಂತೆ. ಹಾಗೆ ಏನಾದ್ರು ದೇವರು ಒಳ್ಳೇದು ಮಾಡಿಯಪ್ಪ ನಮಗೆ.
ನೋಡಿ, ಒಳಗೆ ಪೂಜೆ ಆಗೋದೆಲ್ಲ ಇಲ್ಲಿ ಫುಲ್ಲು ಲೈವ್ ತೋರುತ್ತು. ಅಲ್ಲೆಲ್ಲ ರಶ್ ಇದ್ದರೆ ಇಲ್ಲಿ ಸಹ ನೋಡಿ ನಾವೆಲ್ಲ ಪ್ರಾರ್ಥನೆ ಮಾಡ್ಕೋಬೋ ಮಾಡ್ಕೋಬೋದು ದೇವಿಯನ್ನು.
ಈ ಇವತ್ತಿನೊಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ತದೆ ಹೇಳಿ ನಾನು ಎಣಿಸ್ತಾ ಇದ್ದೆ. ಆ, ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡ್ದಂತ ಮರಲೇಬೇಡಿ. Thank you.